ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಇವತ್ತಿನ ಬ್ಲಾಗಲ್ಲಿ ನಾನು ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ನಾನು ಯಾವ ರೀತಿ ಮಾಡ್ತೇನೆ ಅನ್ನೋದು ಸೊ ಇವತ್ತಿನ ಬ್ಲಾಗಲ್ಲಿ ತೋರ್ಸಾಕತ್ತೇನೆ ರೀ. ಸೊ ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಬರ್ರಿ, ಹಂಗೆ ಜಾಸ್ತಿ ಲೇಟ್ ಮಾಡೋದು ಬೇಡ. ಸೊ ನಾನು ಈಗಂತ್ರ ಏನು ಮಾಡ್ಕೊಂಡೇನಿ ರೆಡಿನಾ ಅಂತಂದು ತೋರಿಸ್ತೀನಿ. ಯಾಕಂದ್ರೆ ಸ್ವಲ್ಪ ಫೋನ್ ಬಂದಿತ್ತು, ಅದನ್ನು ತೋರ್ಸೋಕ್ಕಾಗಲಿಲ್ಲ. ಸೊ ಈಗ ಏನು ಮಾಡ್ತೀನಿ ಅನ್ನೋದು ಈ ರೊಟ್ಟಿ ರೆಸಿಪಿ ಒಳಗೆ ನೋಡಿರಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ಬರ್ರಿ, ನಾನು ಸಾರಿ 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 ನೀರು ಕಾಯಕಂತಂದು ಇಟ್ಟಿದ್ದಾರೆ. ಸೊ ನೀರು ಕಾದ್ಮೇಲೆ ಚಲೋತ್ನಾಗ ಕುದಿಸಿ ಈಗ ನಾನು ಹಿಟ್ಟು ತೊಗೊಂಡೇನಿ ರೀ. ಸೊ ನಾವು ಒಂದು ತಾಸು ಒಳಗೆ 100 150 ರೊಟ್ಟಿನ ಯಾವ ರೀತಿ ಮಾಡ್ಬೋದು ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ಈ ರೊಟ್ಟಿ ರೆಸಿಪಿ ಅಂದ್ರೆ ಎಲ್ರಿಗೂ ಇಡೀ ಈ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ಅಲ್ರಿ. ರೊಟ್ಟಿ ಅಂದ್ರೆ ಯಾರಿಗೂ ಇಷ್ಟ ಇರಂಗಿಲ್ಲ ರೀ, ಎಲ್ರಿಗೂ ಇಷ್ಟ. ಸೊ ಹಳ್ಳಿ ಸೈಡ್ ಅಂತೂ ಈ ನಾಷ್ಟ ಪಾಷ್ಟ ಏನು ಮಾಡಂಗಿಲ್ಲ ರೀ. ಏನ ಇದ್ದರೂ ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡಿಬಿಟ್ರೆ ಬೆಳಗ್ಗಿದ ನಾಷ್ಟನ ಮುಗಿದು ಬಿಡ್ತೈತ್ರಿ. ಯಾಕಂದ್ರೆ ಅದ ನಾಷ್ಟ ರೀ ಆ ಕಡೆ ಎಲ್ಲ. ಇಲ್ಲೆಲ್ಲ ಅದೇ ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ, ದೋಸೆ ಇದ ನೋಡ್ರಿ ಈ ಕಡೆ ಸಿಟಿ ಸೈಡ್. ಬಟ್ ಈಗ ಆ ಸೈಡ್ ಅಂದ್ರೆ ನಮ್ಮ ಹಳ್ಳಿ ಸೈಡ್ ಮಸ್ತ್ ರೀ. ಈಗ ನೋಡ್ರಿ, ಇದು ನಾನು ಎಲ್ಲ ಹಿಟ್ಟನ್ನ ನೀರನ್ನ ಕುದಿಸಿ ಹಿಟ್ಟೊಳಗೆ ಹಾಕಿ ಒಂಚೂರು ಈ ಚುಚ್ಕದ್ಲಿಂತ್ರ ಕಲಿಸ್ಕೊಂಡಿದ್ದೆ ರೀ. ಈಗ ಕಲಿಸ್ಕೊಂಡ್ಮೇಲೆ ಈಗ ಸ್ವಲ್ಪ ತಣ್ಣೀರು ಹಾಕಿ ನಾನು ಈಗ ಹಿಟ್ಟನ್ನು ಕಲಿಸ್ಕೊಂಡು ಬರ್ತೀನಿ ರೀ. ಯಾಕಂದ್ರೆ ನಾನು ಒಂದು 5 ನಿಮಿಷ ಅಷ್ಟು ನಾನು ನೀರನ್ನ ಕುದಿಸೇನಿ ರೀ. ಈಗ ಇದನ್ನು ಪಟ ಪಟ ಅಂತಂದು ನಾನು ಜೋಳದ ಕಟಕ ರೊಟ್ಟಿ, ಆಮೇಲೆ ಮೆತ್ತನು ರೊಟ್ಟಿ, ಉಬ್ಬಿದ ರೊಟ್ಟಿ, ಎಲ್ಲ ಥರದ್ದು ರೊಟ್ಟಿ ಮಾಡ್ಬೋದು ರೀ ನಾವು. ನಮಗೆ ಜಾಸ್ತಿ ಕಟಕ ರೊಟ್ಟಿನ ರೀ, ಅಂದ್ರೆ ಜೋಳದ ಕಟಕ ರೊಟ್ಟಿನ ನಾವು ಇಷ್ಟಪಡೋದ್ರಿ. ನಮಗೆ ಮೆತ್ತನೂ ಹೋಗಂಗಿಲ್ಲ ರೀ ಯಾವಾಗಲೂ. ನಾ ಈಗ ಮಾಡಾಕತ್ತಿದ್ದ ಕಟಕ ರೊಟ್ಟಿನ ಮಾಡಾಕತ್ತೀನಿ ರೀ. ಕಟಕ ರೊಟ್ಟಿ ಮಾಡ್ಬೇಕಂದ್ರೆ ಯಾವ ರೀತಿ ನಾವು ಇದನ್ನು ಕಟಕ್ ಮಾಡ್ಕೋಬೇಕು ಅನ್ನೋದು, ಅಂದರೆ ಉಬ್ಬಂಗಿಲ್ಲ ರೊಟ್ಟಿ. ಒಂದು ಮೀಡಿಯಮ್ ಇದ್ರಾಗ ಉಬ್ತಾವ್ರಿ, ಜಾಸ್ತಿ ಉಬ್ದು ಬರಂಗಿಲ್ಲ. ನಾವು ದಪ್ಪನೂ ಜಾಸ್ತಿ ಬೇಕಂದ್ರೆ ನಮ್ಗೆ ಒಂಥರ ಇದು ಆಗ್ತೈತಲ್ರಿ, ಅದು ಜಾಸ್ತಿ ಉಬ್ಬು ಬರ್ತಾವ್ರಿ, ಪೂರ್ತಿ ರೊಟ್ಟಿನ ಉಬ್ಬು ಬರ್ತೈತ್ರಿ. ಈಗ ನೋಡ್ರಿ, ಈ ಹಿಟ್ಟನ್ನು ಸ್ವಲ್ಪ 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 ನೀರು ತೊಗೊಂಡು ನಾನು ನಾದ್ಕೊಳಕತ್ತೀನಿ. ಸ್ವಲ್ಪ ಜಾಸ್ತಿ ಕಲ್ಸೇನಿ ರೀ, ಯಾಕಂದ್ರೆ ನಾನು ನಮ್ಮ ಚಿಕ್ಕಮ್ಮಗೂ ರೊಟ್ಟಿ ತೊಗೊಂಡು ಹೋಗ್ಬೇಕ್ರಿ, ಅದ್ರ ಸಂಬಂಧ ಜಾಸ್ತಿನ ಕಲ್ಸೇನಿ ರೀ ಇವತ್ತು. ಯಾಕಂದ್ರೆ ಇಲ್ಲಿಗೆ ನಾನು ಮಾಡೋದು ರೊಟ್ಟಿನ ಬರೀ 6-7 ಅಷ್ಟೇ ರೀ ದಿನ. ಏನಿಬ್ರದೇವಿ ಅಂತಂದು ಈ ಥರ. ಇವತ್ತು ಸ್ವಲ್ಪ ಜಾಸ್ತಿ ಅಂದ್ರೆ ಇವತ್ತು ನಮ್ಮ ಕಾಕಂದು 20 ದಿವಸ ಐತ್ರಿ, ಅಲ್ಲಿ ಹೋಗ್ಬೇಕು. ಈಗ ನೋಡ್ರಿ, ನೋಡ್ರಿ ಈಗ ನಾನು ಯಾವ ರೀತಿ ಕಲಿಸ್ಕೊಂಡೇನಿ. ಈಗ ಕಲಿಸ್ಕೊಂಡಾದ್ಮೇಲೆ ಈ ಥರ ಹಾವಿನ ಗತೆ ಸುತ್ತಾಗತ್ತೇನ್ರಿ. ಭಾಳ ಆಗೈತಲ್ರಿ ಹಿಟ್ಟು, 800 ಮಾಡ್ತೇನೆ ಏನ್ರಿ ಇವತ್ತು. ಹಾಂ, ಸೊ ನೋಡ್ರಿ, ಫೈನಲ್ ಆಗಿ ನಮ್ಮದು ರೊಟ್ಟಿ ಹಿಟ್ಟು ರೆಡಿ ಆಯ್ತು. ಈಗ ನಾನು ಇದನ್ನು ಲಟ್ಟಿಸ್ತೇನೆ ರೀ. ಅಂದ್ರೆ ಫಸ್ಟಾಗಿ ನಾನು ಲತ್ತಿಗುಣಿ ತೊಗೊಳಕತ್ತೀನಿ. ಸೊ ಈ ಕಡೆ ಹಂಚನ್ನು ಕಾಯಕಂತಂದು ಇಟ್ಟೇನಿ. ಬರ್ರಿ ಫ್ರೆಂಡ್ಸ, ಈಗ ತಡ ಮಾಡೋದು ಬೇಡ್ರಿ, ಯಾಕಂದ್ರೆ ಟೈಮ್ನ ಆಗೈತಿ. ನಾನು ನಿಮ್ಗೆ ತೋರಿಸ್ಕೊಂತ ಈಗ ಮಾಡೋ ತನಕ ಅಂದ್ರೆ ನಮ್ಗೆ ಊಟಕ್ಕೆ ಟೈಮ್ ಆಗ್ಬಿಡ್ತೈತೆ ರೀ. ಈಗ ನಾನು ಸ್ವಲ್ಪ ಕೈನ ಹಸಿ ಹಸಿ ಮಾಡ್ಕೊಳಕತ್ತೇನೆ ರೀ. ಹಿಟ್ಟು ಕಲಸಿದ್ದಿರ್ತೈತಲ್ರಿ, ಹಿಟ್ಟು ಹತ್ಕೊಂಡಿರ್ತೈತಿ ಕೈಗೆಲ್ಲ. ಸ್ವಲ್ಪ ನಾವು ತೊಗೊಂಡು ಒಂದು ಪ್ಲೇಟ್ನಾಗ ಹಿಟ್ಟು ತೊಗೊಂಡೇನಿ, ಒಣ ಹಿಟ್ಟು. ಆಮೇಲೆ ಹಿಂದೆ ಈ ಥರ ಇಡ್ತೀನಿ ನೋಡ್ರಿ. ನನಗೆ ಎಷ್ಟು ಬೇಕೋ ಅಷ್ಟು ನಾನು ಹಿಟ್ಟು ತೊಗೊಂಡು ಮತ್ತೊಂದು ಸ್ವಲ್ಪ ನಾದ್ಕೊಳಕತ್ತೇನೆ ರೀ. ಇದು ಈ ಥರ ನಾದ್ಕೋಬೇಕ್ರಿ ನಾವು ಚಲೋತ್ನಾಗ. ನಾವು ಹಿಟ್ಟನ್ನ ಎಷ್ಟು ಚಲೋ ನಾದ್ಕೊಂತೀವಿ ಅಷ್ಟು ಚಲೋ ನಮ್ಗೆ ರೊಟ್ಟಿ ಆಗ್ತಾವ್ರಿ. ನೋಡ್ರಿ, ಈಗ ಕಾಣಕತ್ತಿರ್ಬೇಕು, ಯಾಕಂದ್ರೆ ಸ್ವಲ್ಪ ಇದಾಗ್ತದೆ. ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ತಳ್ಳನು ಕಟಕ್ ರೊಟ್ಟಿ ಮಾಡಾಕತ್ತೇನೆ ರೀ. ನೋಡ್ರಿ, ಇಷ್ಟು ಹಿಟ್ಟು ತೊಗೊಂಡೇನಿ, ಎಲ್ಲಿ ಇದಾಗಿಲ್ಲ ನೋಡ್ರಿ, ಸೀಳಿಲ್ಲ. ಈಗ ಇದಕ್ಕೆ ಚಪಾತಿ ಹಿಟ್ಟು, ಚಪಾತಿಗೆ ಯಾವ ಥರ ನಾವು ಇದು ಹಚ್ಕೊತೀವಿ ಆ ಥರ ಹಚ್ಕೋಬೇಕು. ಹಚ್ಕೊಂಡ್ಮೇಲೆ ನೋಡ್ರಿ, ಈ ಥರ ಲಟ್ಟಿಸ್ಕೋಬೇಕು. ಒಬ್ಬೊಬ್ಬರು ಬಡಿದು ಆಮೇಲೆ ಲಟ್ಟಿಸ್ತಾರೆ ರೀ, ಹಂಗೆ ಮಾಡಬೇಡ್ರಿ ಯಾವತ್ತು. ಯಾಕಂದ್ರೆ ನೀವು ಹಿಟ್ಟನ್ನು ಯಾವ ರೀತಿ ಕಲಸ್ಕೊಂತೀರಿ ಆ ಥರ ಇರ್ತೈತೆ. ಅದೇನೆ ನೀವು ಸ್ಟಾರ್ಟಿಂಗಲ್ಲೇ ಲಟ್ಟಿಸ್ಕೊಂಡ್ಬಿಟ್ರು ಏನು ಪ್ರಾಬ್ಲಮ್ ಇಲ್ಲರಿ.
ತಡನ ಆಗಂಗಿಲ್ಲ ರೀ. ನಾವು ಹಿಟ್ಟು ಕಲಸ್ಕೊಂಡು ಇಟ್ಕೊಂಡು ಬಿಟ್ವಿ ಅಂದ್ರೆ ನಮ್ಗೆ ಲಟ್ಸೋದಂತೂ ಭಾಳ ಈಸಿ ಅನಿಸ್ತೈತಿ. ಈಗ ಬಡಿಯೋದೆಲ್ಲ ಹೋಗ್ಬಿಟ್ಟವ್ರಿ ಎಲ್ಲ ಕಾಲ. ನಮ್ಮ ಮದುವೆ ಆಗಲಿಲ್ಲದ ಟೈಮ್ದಾಗ ನಾವು ಗಂಡ ಎಂಥವ್ನು ಸಿಗ್ತಾನ ಏನ ಅಂತಂದು ಬಡಿಯೋದು ಕಲ್ತಿದ್ವಿ ರೀ. ಮದುವೆ ಆದಮೇಲೆ ಇದು ಬಡಿಯೋದಲ್ರಿ, ಅದ್ರದ್ದು ಸುದ್ದಿಗೂ ಹೋಗಂಗಿಲ್ಲ ನಾವು. ನೋಡ್ರಿ, ರೊಟ್ಟಿ ಬಿಸಿ ಬಿಸಿ ಜೋಳದ ರೊಟ್ಟಿ. ಈಗ ನೋಡ್ರಿ, ಈಗ ಈ ಕಡೆ ಹಂಚಿಟ್ಟೇನಿ. ಸೊ ಹಂಚ ಮೇಲೆ ಹಾಕ್ತೀನಿ ರೀ. ಈಗ ರೊಟ್ಟಿ ರೆಡಿ ಆಗಿತ್ತು ರೀ. ಈ ರೊಟ್ಟಿನ ಈಗ ನೋಡ್ರಿ, ಹಂಚೊಳಗೆ ಈ ಥರ ಹಾಕ್ಕೊಳಕತ್ತೀನಿ. ಯಾವತ್ತೂ ನಾವು ಹಂಚೊಳಗೆ ರೊಟ್ಟಿ ಹಾಕುವಾಗ ಗ್ಯಾಸ್ನ ಲೋ ಫ್ಲೇಮಾಗ ಇಡ್ಬೇಕು ರೀ. ಈಗ ಒಂದು ಡಬ್ರಿ ಒಳಗೆ ನೀರು ತೊಗೊಂಡು ಒಂದು ದೋತ್ರದ ಥರದ್ದು ಒಂದು ಕರ್ಚೀಪ್ ಆಗಲಿ, ಒಂದು ಅರ್ವಿ ಆಗಲಿ ಬೆಳೆಯೋದು. ಅದರಿಂದ ನಾವು ಮೆತ್ತನ ಅರ್ವಿಯಿಂದ ಹಿಟ್ಟು ನೋಡ್ರಿ, ರೊಟ್ಟಿಗೆ ಈ ಥರ ಹಿಟ್ಟು ನೀರು ಹಚ್ಬೇಕು ರೀ. ಸೊ ಹಿಟ್ಟು ಅದನ್ನಾಗತ್ತೆ ನೋಡ್ರಿ, ನಾನು ಏನು ಮಾತಾಡಕತ್ತೇನೆ ಏನ. ಸೊ ಅಲ್ಲಿ ಅದಾಗೋ ಮಟ್ಟ ನೋಡ್ರಿ, ಈಗ ಅದಕ್ಕಂತೂ ನೀರು ಹಚ್ಚಿದೆ. ಸೊ ಅದು ರೊಟ್ಟಿ ರೆಡಿ ಆಗೋ ತನಕ ಅಂದ್ರೆ ಮತ್ತೊಂದು ರೊಟ್ಟಿ ನಾನು ರೆಡಿ ಮಾಡ್ಕೊತೇನೆ ರೀ. ನೋಡ್ರಿ, ಈಗ ಈ ಕಡೆದಾತ ಇದು ಹೊಳ್ಳಿ ಹಾಕೊಂಡರಿ. ಅದು ಬೇಯೋ ತನಕ ಅಂದ್ರೆ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊತೀನಿ ರೀ ನಾನು. ಇದೇ ರೀತಿ ನೋಡ್ರಿ ಫ್ರೆಂಡ್ಸ, ಯಾವತ್ತು ನಮ್ಮ ಪ್ರೊಸೆಸ್ ಕರೆಕ್ಟಾಗಿ ಬಂತಂದ್ರೆ ನಮ್ಗೆ ರೊಟ್ಟಿ ಮಾಡೋದು ಭಾಳ ಈಸಿ ರೀ. ಕಷ್ಟ ಕಷ್ಟ ಏನಿಲ್ಲ, ಈಸಿ ಭಾಳ. ನೋಡ್ರಿ, ಒಂದು ಸೈಡ್ ಬೆಂದಿತ್ತು, ಈಗ ಒಂದು ಸೈಡ್ ಹೊಳ್ಳಿ ಹಾಕೊಂಡು ನಾನು ಒಂದು ಅರ್ಬಿಯಿಂದ, ಸೊ ಒಂದು ಒಗ್ದಿದ್ದ ಅರ್ಬಿನ ಕಾಯಂ ಮಾಡಿರ್ತೇನೆ ನಾನು ಇದಕ್ಕೆ. ನೋಡ್ರಿ, ಯಾವ ಥರ ಉಬ್ಬಾಕತ್ತೈತಿ. ನಾವು ಯಾವ ರೀತಿ ಪ್ರೆಸ್ ಮಾಡ್ತೀವಿ ಆ ರೀತಿ ಉಬ್ತಾವ್ರಿ. ಇವು ಕಟಕ್ ರೊಟ್ಟಿನ ರೀ, ನಾನು ತೆಳ್ಳಗೆ ಮಾಡಾಕತ್ತೀನಿ. ನೋಡ್ರಿ, ಇದು ರೆಡಿ ಆತ. ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆತು. ಈ ಕಡೆ ಕಟಕ್ ರೊಟ್ಟಿ ಮಾಡ್ಬೇಕಪ್ಪ ಅಂದ್ರೆ ನೀವು ಅದು ಒಂದು ಹೇಳ್ತೀನಿ ನೋಡ್ರಿ. ಇದು ಆಗಿದ್ದ ರೊಟ್ಟಿನ ಈ ಕಡೆನೇ ಇಡ್ಬೇಕ್ರಿ ಒಲಿ ಮೇಲೆ. ಒಲಿ ಮೇಲೆ ಇಟ್ಕೊಂಡ್ರೆ ಅದು ತನ್ನಿಂದ ತಾನ ಕಟಕ್ ಆಗ್ಬಿಡ್ತಾವ್ರಿ ಅಲ್ಲೇ. ಅಂದ್ರೆ ಬಿಸಿ ಕಾವಕ್ಕ ಅಲ್ಲೇ ಶಟದ್ ಬಿಡ್ತಾವ್ರಿ. ನಾನು ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಟೇನಿ. ಅಲ್ಲಿ ತನಕ ಅಂದ್ರೆ ಇದು ರೊಟ್ಟಿ ರೆಡಿ ಮಾಡ್ಕೊಳಕತ್ತೀನಿ ರೀ. ನಂಗೆ ನಿಜವಾಗ್ಲೂ ಇದು ರೊಟ್ಟಿ ಮಾಡಬೇಕಂದ್ರೆ ಬ್ಯಾಸರ ರೀ. ಯಾವಾಗಲೂ ಹಿಟ್ಟು ಕಲಸ್ಕೊಂಡೆ ಮತ್ತು ಮಾಡಕ್ಕೆ ಬೇಸರ ಮಾಡ್ಕೊಳಂಗಿಲ್ಲ ರೀ ನಾನು. ಪಟ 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 ಅಂತಂದು ಮಾಡಿಬಿಡ್ತೀನಿ. ನೋಡ್ರಿ, ನೀರು ಇದು ಕೂಡ ಹಚ್ಚಿದೆ. ಸೊ ನೆಕ್ಸ್ಟ್ ಮತ್ತೆ ಪ್ಲೀಸ್ ಫ್ರೆಂಡ್ಸ, ಈ ರೆಸಿಪಿ ನಿಮಗೆ, ಈ ರೊಟ್ಟಿದ ರೆಸಿಪಿ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಪಟ ಪಟ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟೇ ನನಗೆ ಆಶೀರ್ವಾದ ಇದ್ದಂಗೆ. ಭಾಳ ದಿನ ಆಗಿತ್ತು ರೀ ಹಿಟ್ಟನ್ನ ತರಿಸಿ, ಅಂದ್ರೆ ಹಿಟ್ಟು ಖಾಲಿ ಆಗಿತ್ತು ರೀ. 15 ದಿನಕ್ಕೆ ಹೊತ್ತ ಹಿಟ್ಟ ಇರಲಿಲ್ಲ ರೀ. ಮತ್ತು ಮೊನ್ನೆ ಊರಿಗೆ ಹೋದಾಗ ಜೋಳ ತೊಗೊಂಡು ಬಂದಿದ್ದೆ, ಅದನ್ನ ಹಾಕಿಸಿ ಮತ್ತು ಇವತ್ತು ಮಾಡಾಕತ್ತೇನೆ ರೀ ಇದು ರೊಟ್ಟಿನ. ಭಾಳ ದಿನದ ಮ್ಯಾಗ ಆಗಾಕತ್ತವ್ರಿ. ಲಾಸ್ಟ್ ಟೈಮ್ ನಾನು ನಿಮ್ಗೆ ರೊಟ್ಟಿ ಮಾಡಾಕತ್ತೇನೆ ರೀ ಅಂತಂದು ತೋರಿಸಿದ್ದೆ. ಸೊ ರೊಟ್ಟಿ ಕೊಟ್ಟಿಗೆ ಯಾವಿಲ್ಲ. ಒಂದು ಸೈಡ್ ಬಂದಮೇಲೆ ತನ್ನಿಂದ ತಾನ ಯಾವ ರೀತಿ ಉಬ್ತೈತೆ ನೋಡ್ರಿ. ಆ ಒಂದು ಸೈಡ್ ಉಬ್ಬೋ ಮಟ ಒಂದು ಸೈಡ್ ಹೊತ್ತೈತ್ರಿ ಅದು ಆ ಥರ. ಒಂದ್ರ ಮೇಲೆ ಒಂದ್ರ ಮೇಲೆ ಈ ಥರ ಹಿಂದೆ ಒಟ್ಟು ಇದ್ರ ಹಿಂದೆ ಒಲಿ ಹಿಂದೆ ನಾವು ಇಟ್ಕೊಂಡ್ರೆ ಸಾಕ್ರಿ. ಅದು ರೊಟ್ಟಿ ರೆಡಿ ಆಗೋ ತನಕ ಅಂದ್ರೆ ಮತ್ತೊಂದು ರೊಟ್ಟಿ ನಾನು ಮಾಡ್ಕೊಂಡ್ಬಿಟ್ಟೆ. ಇನ್ನೂ ಪಲ್ಯದ ಏನೂ ರೆಡಿ ಆಗಿಲ್ಲ ರೀ, ಅಂದ್ರೆ ಮುಳಗಾಯಿ ಪಲ್ಯ ಇತ್ತು. ಸೊ ಅದ್ರ ಮೇಲೆ ಬಿಟ್ಟೇನಿ. ಫೈನಲ್ ಆಗಿ ನೋಡ್ರಿ, ಇಷ್ಟಂತೂ ರೊಟ್ಟಿ ಮಾಡಿದೆ ನಾನು. ಆಮೇಲೆ ಇದು ಒಂದು ರೊಟ್ಟಿ ಐತ್ರಿ, ಇಲ್ಲೊಂದು ರೊಟ್ಟಿದು ಹಿಟ್ಟು ಐತ್ರಿ. ಮುಗೀತೀಗ ಲಾಸ್ಟ್ನೇದಿದೆ. ತನ್ನಿಂದ ತಾನ ಉಬ್ಬೈತ್ರಿ, ಮತ್ತೇನು ನಾವು ಒತ್ತಿಗೆದು ಓದ್ಬೇಕ್ರಿ ಅದು. ಸೊ ಕೈಲಿ ಅಂದ್ರೆ ಒಂಚೂರು ಶೇಕ್ ಆಗ್ತಿರ್ಬೇಕು ಫೋನ್ ನಿಮ್ಗೆ. ಅದು ಒಂದು ಲಟ್ಟಿಸ್ಬಿಡ್ತಾನೆ ರೀ. ಈಗ ಈ ರೊಟ್ಟಿದಾತು. ಎಷ್ಟೋ ಮಾಡಕ್ಕೆ ಕುಂತ್ಕೊಂಡು ನೋಡ್ರಿ, 1:30 40 ಆಗಾಗ ಬಂದೈತಿ ಟೈಮ್. ಒಂದು ಗಂಟೆನ ನಿಂತೆ ನಾನು. ಇದೊಂದು ಆಗಿ ಆತಂದ್ರೆ ಮುಗೀತ್ರಿ ನಂದು ರೊಟ್ಟಿದು.
ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ಇಷ್ಟಂತ್ರ ರೊಟ್ಟಿ ನಾನು ಮಾಡಿದೆ ರೀ. ನೋಡ್ರಿ, ಈ ಜೋಳದ ರೊಟ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ನೋಡ್ರಿ, ಖಡಕ್ ಖಡಕ್ ರೊಟ್ಟಿ ಹಂಗದವ್ರಿ. ಸೂಪರ್ ಅಲ್ರಿ ಫ್ರೆಂಡ್ಸ, ಮಸ್ತ್ ಆಕ್ಕವ್ರಿ ಎಲ್ಲ ಖಡಕ್ ಆಗ್ಯಾವ. ಒಂದು ಮುರ್ದು ತೋರಿಸ್ತೀನಿ ನೋಡ್ರಿ ಇದು. ಸೂಪರ್. ಸೊ ಈ ಥರ ನೀವು ಮನ್ಯಾಗ ಖಡಕ್ ರೊಟ್ಟಿ ಮಾಡ್ಕೊಡ್ರಿ ಫ್ರೆಂಡ್ಸ, ಜೋಳದ ರೊಟ್ಟಿ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ಯಾರು ನನ್ನ ಚಾನೆಲ್ ನೋಡಾಕತ್ತಾರೆ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಯಾಕೋ ನನ್ನ ಜಡೆ ಒಂಥರ ಆಗಿದೆ.